ಈ ವರದಿಯಲ್ಲಿ ಉಲ್ಲೇಖಿಸಿರುವಂಥ ಸಾಕಷ್ಟು ನಟಿಯರು ಹೇಳ್ಕೊಂಡಿರೋದು 17 ಟೇಕ್ಗಳನ್ನು ತಗೊಳ್ತಾರೆ. ಇಂಟಿಮೇಟ್ ಸೀನ್, ರೊಮ್ಯಾಂಟಿಕ್ ಸೀನ್ ಅಂದರೆ ಫಸ್ಟೇ ಅದು ಮಾಡೋದಕ್ಕೆ ಸ್ವಲ್ಪ ಕೆಲವ್ರಿಗೆ ಮುಜುಗರ ಆಗ್ಬೋದು ಅಥವಾ ಕೆಲವರು ಆರಾಮಾಗಿ ಮಾಡ್ತಾರೆ. ಆದರೆ ಆ ನಟಿಗೆ ಇಷ್ಟ ಇಲ್ಲ ಅಂತ ಹೇಳಿದ್ರು 17 ಟೇಕ್ಸನ್ನು ತಗೊಂಡ್ರು ಬರೀ ಒಂದು ಇಂಟಿಮೇಟ್ ಸೀನನ್ನು ಮಾಡೋದಕ್ಕೆ, ಅದು ತಬ್ಬಿಕೊಳ್ಳುವಂಥ ಒಂದು ದೃಶ್ಯವನ್ನು ಮಾಡೋದಕ್ಕೆ ಅಂತ. ಸೊ ಅದು ಇರಿಟೇಟ್ ಆಯಿತು, ಮತ್ತು ಅದನ್ನು ನಿರ್ದೇಶಕರು ಕೂಡ ಪ್ರಶ್ನಿಸಿಲ್ಲ, ನನ್ನನ್ನೇ ಗದರಿಸಿದ್ರು ಅನ್ನುವಂಥದ್ದನ್ನು ಕೂಡ ಹೇಳ್ಕೊಂಡಿರೋದು. ಸೊ ಇದ್ರ ಬಗ್ಗೆ ಏನು ಅನ್ಸುತ್ತೆ chitral ಅವರು?
ಡಾಮಿನೇಟಿಂಗ್ ಯಾರು ಇರ್ತಾರೆ ಅಂದರೆ ಮಾರ್ಕೆಟ್ ವ್ಯಾಲ್ಯೂ ಜಾಸ್ತಿ ಯಾರಿಗಿರುತ್ತೆ, ಅವ್ರುಗಳ ಅಡಿಯಾಳಗಳಾಗ್ಬಿಟ್ಟಿರ್ತಾರೆ ಕೆಲವರು ಅಲ್ಲಿ ಸುತ್ತಮುತ್ತ ಕೆಲಸ ಮಾಡೋರು. ಅದು ನಿರ್ದೇಶಕರಾಗಿರ್ಬೋದು ಅಥವಾ ಸುತ್ತಮುತ್ತ ಕೆಲಸ ಮಾಡೋರಾಗಿರ್ಬೋದು ಅಥವಾ ನಿರ್ಮಾಪಕರಾಗಿರ್ಬೋದು. ಯಾರ್ದು ಮಾರ್ಕೆಟ್ ವ್ಯಾಲ್ಯೂ ಜಾಸ್ತಿ ಇರುತ್ತೆ ಅವ್ರಿಗೆ ಜಾಸ್ತಿ ವ್ಯಾಲ್ಯೂ ಕೊಡ್ತಾರೆ. ಇದನ್ನು ನಾನು ಸುಮಾರು ಅಬ್ಸರ್ವ್ ಮಾಡಿದ್ದೀನಿ. ಆಮೇಲೆ ಇನ್ನೊಂದೇನಂತಂದರೆ, ಇಲ್ಲಿ ನಮ್ಮಲ್ಲಿ ಮಾತ್ರ ಅಲ್ಲ, ಸಿನಿಮಾ ಇಂಡಸ್ಟ್ರೀಲಿ ಮಾತ್ರ ಅಲ್ಲ. ಇವಾಗ ನೋಡಿ, ಒಂದು ಆಫೀಸಲ್ಲಿ ಬಾಸ್ಗೂ ಮತ್ತು ಒಂದು ಇದು ವರ್ಕರ್ಗೂ ಕ್ಲ್ಯಾಶ್ ಆಗುತ್ತೆ ಅಂತ ಅಂದ್ಕೊಳ್ಳಿ. ಅವ್ರದ್ದು ನೆಕ್ಸ್ಟ್ ಏನೋ ಪ್ರಮೋಷನ್ ಅಥವಾ ಎಲ್ಲೋ ಒಂದು ಶಿಫ್ಟ್ ಮಾಡೋ ಅಂಥದ್ದು ಇರುತ್ತೆ, ವರ್ಕಿಂದ ಪ್ರಮೋಷನ್ ಆಗೋವಂಥದ್ದು ಇರುತ್ತೆ. ಅದನ್ನು ಬೇಕಂತಾನೆ ಬಾಸ್ ಕ್ಯಾನ್ಸಲ್ ಮಾಡಿಸ್ತಾರೆ. ಸೊ ನಮ್ಮಲ್ಲಿ ಮಾತ್ರ ಅಲ್ಲ, ಈ ರೀತಿ ಕ್ಲ್ಯಾಶ್ಗಳು ಎಲ್ಲ ಕಡೆನೂ ಇದೆ. ಸೊ ಅಲ್ಲಿ ಯಾರ್ದು ನಡೆಯುತ್ತೆ ಅಂತಂದರೆ ಪವರ್ ಇರೋರ್ದು ನಡೆಯುತ್ತೆ ಅಥವಾ ಮಾರ್ಕೆಟ್ ವ್ಯಾಲ್ಯೂ ಜಾಸ್ತಿ ಇರೋವಂಥದ್ದು ನಡೆಯುತ್ತೆ. ಲೈಮ್ ಲೈಟಲ್ಲಿ ಯಾರು ಇರ್ತಾರೆ ಅವ್ರ ಮಾತುಗಳು ನಡೆಯುತ್ತೆ. ಸೊ ಹಾಗಾಗಿ ಯಾರಿಗೆ ಪವರ್ ಇರಲ್ಲ, ಯಾರಿಗೆ ದುಡ್ಡಿರಲ್ಲ, ಯಾರು ಇನ್ನೂ ವರ್ಕಿಂಗ್ ಸೆಕ್ಟ್ರಲ್ಲಿ ಇರ್ತಾರೆ ಅವ್ರು ಯಾವಾಗಲೂ ಸ್ಟ್ರಗಲ್ ಮಾಡ್ತಾರೆ. ನಮ್ಮ ಇಂಡಸ್ಟ್ರೀಲಿ ಮಾತ್ರ ಅಲ್ಲ, ಈವನ್ IT ಕಂಪ್ನೀಸಲ್ಲಾಗಿರ್ಬೋದು ಅಥವಾ ಯಾವುದೇ ರೀತಿಯ ಕಂಪ್ನಿಗಳಲ್ಲಾಗಿರ್ಬೋದು, ಹೆಣ್ಮಕ್ಳು ತುಂಬಾ ಸಫರ್ ಮಾಡ್ತಾರೆ ವರ್ಕಿಂಗ್ ಸೆಕ್ಟ್ರಲ್ಲಿ ಯಾರು ಇರ್ತಾರೆ ಅವ್ರುಗಳು. ಯಾಕಂತಂದರೆ ಒಂದು ಲೀವ್ ಕೇಳೋದಕ್ಕಾಗಿರ್ಬೋದು, if you are not in good terms with boss, you can't expect leave, ಆ ಥರದ್ದೆಲ್ಲ ಇರುತ್ತೆ. ಸೊ ಹಾಗಾಗಿ ನಮ್ಮ ಇಂಡಸ್ಟ್ರೀಲಿ ಮಾತ್ರ ಅಲ್ಲ, ಹೆಣ್ಮಕ್ಳು ಯಾರ್ಯಾರು ವರ್ಕಿಂಗ್ ಸೆಕ್ಟ್ರಲ್ಲಿದ್ದಾರೆ ಎಲ್ಲರೂ ಕೂಡ ಈ ಒಂದು ಸಿಚುವೇಶನ್ನ ಫೇಸ್ ಮಾಡ್ತಿರ್ತಾರೆ.